ರಾಜ್ಯ ಸರ್ಕಾರವು ಸಾರ್ವಜನಿಕರಿಗೆ ತೆರಿಗೆ ಹೊರೆಯನ್ನು ಹೆಚ್ಚಿಸಿ ಜನರ ಹೊಟ್ಟೆಯ ಮೇಲೆ ಬರೆ ಎಳೆಯುತ್ತಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಟ್ಯಾಕ್ಸ್ ರಾಮಯ್ಯ ಆಗಿದ್ದಾರೆ ಎಂದು ಶಾಸಕ ಎಂ.ಟಿ. ಕೃಷ್ಣಪ್ಪ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ತಾಲೂಕಿನ ಸಿಎಸ್ಪುರ ಗ್ರಾಮದಲ್ಲಿ ನೂತನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರವು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಿ ಆರ್ಥಿಕವಾಗಿ ದಿವಾಳಿಯಾಗಿದ್ದು, ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ಲದೆ ಸಾರ್ವಜನಿಕರಿಗೆ ತೆರಿಗೆಯನ್ನು ಹೆಚ್ಚಿಸಿ ಖಜಾನೆಯನ್ನು ತುಂಬಿಸಿಕೊಳ್ಳಲು ಹವಣಿಸುತ್ತಿದ್ದಾರೆ. ಇದು ರಾಜ್ಯದ ಜನತೆಗೆ ತಿಳಿದಿದೆ. ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳು ಕುಂಠಿತವಾಗಿದ್ದು, ರಾಜ್ಯವು ಆರ್ಥಿಕವಾಗಿ ಹಾಗೂ ಅಭಿವೃದ್ಧಿಯಲ್ಲಿ ಕುಂಠಿತವಾಗಿದೆ. ಇದಕ್ಕೆ ನೇರ ಹೊಣೆ ರಾಜ್ಯ ಸರ್ಕಾರವೇ ಎಂದು ಗುಡುಗಿದರು. ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಗಗನಕ್ಕೆ ಮುಟ್ಟಿದ್ದು, ಇದನ್ನು ಖಂಡಿಸಿ ಏಪ್ರಿಲ್ 21ರಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಹೋಬಳಿ ಅಧ್ಯಕ್ಷ ಜಗದೀಶ್, ಯುವ ಘಟಕದ ಅಧ್ಯಕ್ಷ ನವೀನ್ ಕುಮಾರ್, ನಂಜೇಗೌಡ, ವೀರಣ್ಣನಗುಡಿ ರಾಮು, ಜೆಡಿಎಸ್ ಎಸ್ಸಿ ಎಸ್ಟಿ ಘಟಕದ ಅಧ್ಯಕ್ಷ ಗಿರೀಶ್ ಸೇರಿದಂತೆ ಜೆಡಿಎಸ್ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.
ಒಬ್ಬ ಮನುಷ್ಯನಿಗೆ 25 ಕೋಟಿ ಆಗಿದೆ. 9 ರೂಪಾಯಿ ಹಾಲು, 500 ರೂಪಾಯಿ ಎಂಥದ್ದು ನಮ್ಮ ಡೀಸೆಲ್, 40% ಬಸ್ ಚಾರ್ಜ್, 45% ಮೆಟ್ರೋ. ಹಾಗಾಗಿ ಎಲ್ಲವೂ ಸಹ ಇವತ್ತು ಮದ್ಯ ಮೂರು ಸಾರಿ ನಾನು ವಿಧಾನಸೌಧದಲ್ಲಿ ಮಾತಾಡಿದ್ದೀನಿ, ಆಯಿತಾ? ಮೂರು ಸಾರಿ ಮದ್ಯ ಲಿಕ್ಕರ್ ಹಾಕಿದೆ. ಆಮೇಲೆ ಆಸ್ತಿ ತೆರಿಗೆ 20 ರೂಪಾಯಿ ಒಂದು ಅಗ್ರಿಮೆಂಟ್ ಇತ್ತು, ಈಗ 500 ರೂಪಾಯಿ ಕೊಡ್ಬೇಕು. ಎಲ್ಲವೂ ಸಹ ಜಾಸ್ತಿ ಆಗ್ತಿದೆ. ಎಲ್ಲ ನಾವು ಪ್ರತಿಭಟನೆ ಮಾಡಿ ಸುಮಾರು ತಲಾ 25 ಕೋಟಿ ರೂಪಾಯಿಯಷ್ಟು ಟ್ಯಾಕ್ಸ್ ಹಾಕಿದ್ರು ಸಿದ್ದರಾಮಯ್ಯವರು. ಟ್ಯಾಕ್ಸ್ ರಾಮಯ್ಯವರು, ಸಿದ್ದರಾಮಯ್ಯ ಅಲ್ಲ, ಟ್ಯಾಕ್ಸ್ ರಾಮಯ್ಯ. 25 ಕೋಟಿ ಹಾಕ್ಯಾರ, ಅವ್ರು ಕೊಡೋದು ಬರೀ 2 ಕೋಟಿ.